ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಮಲ್ಲು ಮುರುಗೋಡ್. ಶಿಕ್ಷಣ ಇಲಾಖೆಯಿಂದ ಒಂದು ಶುಭ ಸುದ್ದಿ ಬಂದಿದ್ದು, ಅದು ಏನೆಂದರೆ ನವೆಂಬರ್ ತಿಂಗಳಲ್ಲಿ TET ಪರೀಕ್ಷೆಗೆ ಅಧಿಸೂಚನೆಯನ್ನು ಹೊರಡಿಸ್ತೀವಿ ಅಂತೇಳಿ ಖುದ್ದಾಗಿ ಶಿಕ್ಷಣ ಸಚಿವರಾದಂಥ ಮಧು ಬಂಗಾರಪ್ಪನವರು ಇವತ್ತು ಪ್ರೆಸ್ ಮೀಟ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ತಿಳಿಸಿಕೊಟ್ಟಿದ್ದಾರೆ ಅಂತಕ್ಕಂಥದ್ದು. ಹಾಗಾಗಿ ನವೆಂಬರ್ ತಿಂಗಳಿನಲ್ಲಿ TETಗೆ ಕಾಲ್ ಫಾರ್ಮ್ ಮತ್ತು ಡಿಸೆಂಬರ್ ತಿಂಗಳಿನಲ್ಲಿ CETಗೆ ಕಾಲ್ ಫಾರ್ಮ್ ಮಾಡ್ತೀವಿ ಅಂತ ಏನು ಮಾಡಿದ್ದಾರೆ ಅಂದ್ರೆ ತಿಳಿಸಿಕೊಟ್ಟಿದ್ದಾರೆ ಅಂತಕ್ಕಂಥದ್ದು. ಹಾಗಾಗಿ ಯಾರೆಲ್ಲ TETಗೆ ಪ್ರಿಪ್ರೇಷನ್ ಮಾಡ್ತಿದ್ದೀರಲ್ಲ, ಅವರು ಇವತ್ತಿನಿಂದಲೇ ನೀವು ಮತ್ತಷ್ಟು ಏನು ಮಾಡಬೇಕಂದ್ರೆ ಚುರುಕನ್ನಗೊಳಿಸಬೇಕಾಗ್ತದೆ ನಿಮ್ಮ ಅಧ್ಯಾಯವನ್ನು. ಏಕೆಂದರೆ ನವೆಂಬರ್ ತಿಂಗಳ ಕೊನೆಯ ಒಂದು ವಾರದಲ್ಲಿ ನಾವು ಏನು ಮಾಡ್ತೀವಿ ಅಂದ್ರೆ TETಗೆ ಒಂದು ಅಧಿಸೂಚನೆಯನ್ನು ಹೊರಡಿಸಿ ಕೇವಲ ಒಂದು ತಿಂಗಳಿನಲ್ಲಿ ಪರೀಕ್ಷೆಯನ್ನು ನಡೆಸಿ ರಿಸಲ್ಟ್ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. TETಯ ಜೊತೆ ಜೊತೆಗೇ ಈ CETಯನ್ನು ಕೂಡ ಅಧಿಸೂಚನೆಯನ್ನು ಹೊರಡಿಸಿ ಫೆಬ್ರವರಿ ಮಾರ್ಚ್ ತಿಂಗಳಲ್ಲಿ ಪರೀಕ್ಷೆಯನ್ನು ನಡೆಸಿ, ಅಂದರೆ ಸಚಿವರು ಹೇಳಿದ ಹಾಗೆ ಆದ್ರೆ ಮುಂದಿನ ಅಕಾಡೆಮಿಕ್ ಇಯರ್ಗೆ ಅನುಗುಟ್ಟ, ಅಂದರೆ ಜೂನ್ಗೆ ಅನುಗುಟ್ಟನೆ ಅವರಿಗೆ ಆರ್ಡರ್ ಕಾಪಿಯನ್ನು ಇಸ್ಯೂ ಮಾಡಿ ಅವರನ್ನು ತರಗತಿಯನ್ನು ತೆಗೆದುಕೊಳ್ಳಲು ಅವರನ್ನು ಕರ್ತವ್ಯಕ್ಕೆ ನಿಯೋಜನೆ ಮಾಡ್ತಕ್ಕಂಥದ್ದನ್ನು ನಾವೇನು ಮಾಡ್ಬೋದು, ನೋಡಬಹುದಾಗಿದೆ ಅಂತಕ್ಕಂಥದ್ದು. ಹಾಗಾಗಿ ಅಂದುಕೊಂಡಂತೆ ಆದರೆ ಕೇವಲ ಮುಂದಿನ ಒಂದು ಶೈಕ್ಷಣಿಕ ವರ್ಷಕ್ಕೆ ಎಲ್ಲರೂ ಕೂಡ ಕರ್ತವ್ಯಕ್ಕೆ ಹಾಜರಾಗಿ ಕೆಲಸವನ್ನು ಮಾಡೋಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ಇದು ಶಿಕ್ಷಣ ಸಚಿವರೇ ಖುದ್ದಾಗಿ ನೀಡಿದಂಥ ಒಂದು ಪ್ರೆಸ್ ಮೀಟ್ ಸಂದರ್ಭದಲ್ಲಿ ತಿಳಿಸಿದಂಥ ಒಂದು ಮಾಹಿತಿಯಾಗಿದೆ ಅಂತಕ್ಕಂಥದ್ದು. ಹಾಗಾಗಿ TET ಪರೀಕ್ಷೆಗೆ ಈಗಾಗಲೇ ನಾನು TETಗೆ ಸಂಬಂಧಪಟ್ಟಂತೆ ಯಾವ್ಯಾವ ಬುಕ್ಗಳನ್ನ ರೆಫರ್ ಮಾಡಬೇಕು ಮತ್ತು ಯಾವ ರೀತಿಯಾಗಿ ಸ್ಟಡಿಯನ್ನು ಮಾಡಬೇಕಂತಕ್ಕಂಥದ್ರ ಬಗ್ಗೆ ಇದೇ ಒಂದು ಹಿಂದಿನ ವಿಡಿಯೋದಲ್ಲಿ ನಾನು ಏನು ಮಾಡಿದ್ದೀನಿ ಅಂದರೆ ತಿಳಿಸ್ಕೊಟ್ಟಿದ್ದೀನಿ ಅಂತಕ್ಕಂಥದ್ದು. ಹಾಗಾಗಿ TET ನೀವೇನಾದರೂ ಈ ಸಲ ಕ್ಲಿಯರ್ ಮಾಡ್ಕೊಂಡಿದ್ದೆ ಆದ್ರೆ ನಿಮಗೆ CET ಅಂತಕ್ಕಂಥ ಒಂದು ಅವಕಾಶ ಸಿಗ್ತದೆ. ಟೋಟಲ್ 18,000 ಶಿಕ್ಷಕರನ್ನು ನಾವೇನು ಮಾಡ್ತೀವಿ ಅಂದ್ರೆ ತುಂಬತಕ್ಕಂಥ ಕೆಲಸವನ್ನು ಮಾಡ್ತೀವಿ ಅಂತ ತಿಳಿಸಿದಾರೆ. ಅದರಲ್ಲಿ 5,000 ಹುದ್ದೆಗಳು ಅನುದಾನಿತ ಶಾಲೆಗಳಿಗೆ ಶಿಕ್ಷಕರನ್ನ ನೇಮಕ ಮಾಡಲಾಗ್ತದೆ. ಉಳಿದಂಥ 13,000 ಒಂದು ಶಿಕ್ಷಕರನ್ನು ಸರ್ಕಾರಿ ಶಾಲೆಗಳಿಗೆ ಫಿಲಪನ್ನು ಮಾಡ್ತೀವಿ ಅಂತೇಳಿ ಶಿಕ್ಷಣ ಸಚಿವರು ತಿಳಿಸಿದ್ದಾರೆ. ಅದರ ಜೊತೆಗೆ ಅದರಲ್ಲಿ 13,000ದಲ್ಲಿ ಪ್ರೈಮರಿ ಸ್ಕೂಲ್ಗೆ ಎಷ್ಟು, GPSTRಗೆ ಎಷ್ಟು, ಹೈಸ್ಕೂಲ್ಗೆ ಎಷ್ಟು ಅಂತಕ್ಕಂಥದ್ರ ಬಗ್ಗೆ ಇನ್ನೂ ಅದನ್ನು ವಿಂಗಡಣೆ ಮಾಡಿಲ್ಲ. ಟೋಟಲ್ 18,000 ಸದ್ಯದಲ್ಲಿ ಅಧಿಸೂಚನೆಯನ್ನು ಹೊರಡಿಸ್ತಕ್ಕಂಥ ಹುದ್ದೆಗಳ ಸಂಖ್ಯೆ ಎಷ್ಟಂದ್ರೆ 18,000. ಅದರಾಗ 5,000 ಅನುದಾನಿತ ಶಾಲೆಗಳು, 13,000 ಸರ್ಕಾರಿ ಶಾಲೆಗಳಲ್ಲಿ ನಾವು ಏನು ಮಾಡ್ತೀವಿ ಅಂದ್ರೆ ಅಧಿಸೂಚನೆಯನ್ನು ಹೊರಡಿಸಿ ಅದಕ್ಕೆ ಪರೀಕ್ಷೆಯನ್ನು ನಡೆಸ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ ಅಂತಕ್ಕಂಥ ಬಗ್ಗೆ ತಿಳಿಸಿದ್ದಾರೆ. ಅದರ ಜೊತೆಗೆ TETನೂ ಕೂಡ ಈ ಸಲ ಅಪ್ಲೈನ್ ಮೂಲಕ ಮಾಡಿದ್ದರಿಂದ ಅದಕ್ಕೆ ಪ್ರಶ್ನೆ ಪತ್ರಿಕೆಗಳನ್ನು ಕೂಡ ಈಗಾಗಲೇ ಆ ಶಿಕ್ಷಣ ಇಲಾಖೆಯಲ್ಲಿರ್ತಕ್ಕಂಥ ಕಮಿಷನರ್ ಅವರು ಪ್ರಶ್ನೆ ಪತ್ರಿಕೆಯ ತಯಾರಿಗಾಗಿ ಒಂದು ತಯಾರಿಯನ್ನು ನಡೆಸಿದ್ದು, ಹಾಗಾಗಿ ಅದು ತಯಾರಾದ ಕೂಡಲೇ ನಾವೇನು ಮಾಡ್ತೀವಿ ಅಂದ್ರೆ ಅಧಿಸೂಚನೆಯನ್ನು ಹೊರಡಿಸಿ ಅದಕ್ಕೆ ಪರೀಕ್ಷೆಯನ್ನು ನಡೆಸ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಹಾಗಾಗಿ ನವೆಂಬರ್ ತಿಂಗಳಿನಲ್ಲಿ TET ಪರೀಕ್ಷೆಗೆ ಅಧಿಸೂಚನೆ ಹೊರಡಿಸುವುದು ಅತ್ಯಂತ ಒಂದು ಖಚಿತವಾಗಿದೆ ಅಂತಕ್ಕಂಥರ ಬಗ್ಗೆ ನಾವೇನು ಮಾಡ್ಬೋದು, ನೋಡಿಕೊಳ್ಳಬಹುದು ಅಂತಕ್ಕಂಥದ್ದು. ಹಾಗಾಗಿ TET ಆದ ನಂತರ CETಯನ್ನು ಕೂಡ, ಅಂದರೆ TET result ಬರೋದಕ್ಕಿಂತ ಮೊದಲೇ ಡಿಸೆಂಬರ್ ತಿಂಗಳದ ಒಳಗೆ CETಗೂ ಕೂಡ ಕಾಲ್ಫಾರ್ ಮಾಡ್ತೀವಿ ಅಂತಕ್ಕಂಥ ಒಂದು ಅಂದಾಜನ ಸಚಿವರು ನೀಡಿದ್ದಾರೆ ಅಂತಕ್ಕಂಥದ್ದು. ಹಾಗಾಗಿ ಎಲ್ಲವೂ ಸರಿಯಾದರೆ ಕೇವಲ ಇನ್ನು ಒಂದು 4-5 ತಿಂಗಳಿನಲ್ಲಿ ಎಲ್ಲ ಪರೀಕ್ಷೆಗಳು ಕಂಪ್ಲೀಟಾಗಿ ನಾವು ಏನು ಮಾಡ್ಬೋದು, ರಿಸಲ್ಟ್ಗಾಗಿ ಕಾಯಬಹುದು ಅಂತಕ್ಕಂಥದ್ದು. ಆದರೆ ಸಚಿವರ ಮೇಲೆ ಕೆಲವೊಂದಿಷ್ಟು ನಂಬಿಕೆಗಳು ಇಲ್ಲ ಅಂತಕ್ಕಂಥದ್ದು. ಏಕೆಂದರೆ ಅವರು ಈಗಾಗಲೇ ಒಂದು 2 ವರ್ಷಗಳಿಂದಲೂ ಕೂಡ ಶೀಘ್ರಗತಿಯಲ್ಲಿ ಅಂತಕ್ಕಂಥ ಒಂದು ಹೇಳಿಕೆಯನ್ನು ನೀಡ್ತಾ ಬಂದಿದ್ದರಿಂದ ಇದು ಎಷ್ಟು ವೇಗವಾಗಿ ಆಗ್ತದ ಅಂತಕ್ಕಂಥರ ಬಗ್ಗೆ ಕೆಲವೊಂದಿಷ್ಟು ಸ್ಪರ್ಧಾರ್ಥಿಗಳಲ್ಲಿ ಸಂಶಯ ಮೂಡ್ತಕ್ಕಂಥದ್ದು ಒಂದು ಖಂಡಿತವಾಗಿಯೂ ಕಂಡು ಬರ್ತದೆ ಅಂತಕ್ಕಂಥದ್ದು. ಹಾಗಾಗಿ ಈಗ ಯಾವುದೇ ರೀತಿಯಾದಂಥ ಅಡೆತಡೆ ಇಲ್ಲ. ಇಲ್ಲಿಯವರೆಗೆ ಒಳ ಮೀಸಲಾತಿ ಆಗಿರ್ಬೋದು, ಸುಪ್ರೀಂ ಕೋರ್ಟ್ನಲ್ಲಿ ಕೇಸ್ ಇದ್ದಿದ್ದಾಗಿರ್ಬೋದು, ಹೀಗೆ ಅನೇಕ ರೀತಿಯಂಥ ಅಡೆತಡೆಗಳು ಕಂಡು ಬರ್ತಿದ್ದು. ಆದರೆ ಇವಾಗ ಯಾವುದೇ ರೀತಿಯಾದಂಥ ನೇಮಕಾತಿಯನ್ನು ಮಾಡಿಕೊಳ್ಳಲು ಅಡೆತಡೆಗಳು ಕಂಡುಬರುವುದಿಲ್ಲ. ಹಾಗಾಗಿ ಯಾವುದೇ ರೀತಿಯಾದಂಥ ನೆಪವೊಡ್ಡದೆ ಈಗ ತಿಳಿಸಿದ ಹಾಗೆ ನವೆಂಬರ್ ತಿಂಗಳಲ್ಲಿ TET, December ತಿಂಗಳಿನಲ್ಲಿ CETಗೆ ಅಧಿಸೂಚನೆಯನ್ನು ಹೊರಡಿಸಿ ಅದಕ್ಕೆ ಪರೀಕ್ಷೆಯನ್ನು ನಡೆಸಬೇಕಂತೇಳಿ ಈ ಶಿಕ್ಷಣ ಇಲಾಖೆಗೂ ಕೂಡ ನಾವೇನು ಮಾಡ್ತೀವಿ, ಮನವಿಯನ್ನು ಮಾಡಿಕೊಳ್ತೀವಿ. ಹಾಗಾಗಿ ಯಾರೆಲ್ಲ ಸ್ಪರ್ಧಾರ್ಥಿಗಳು ಶಿಕ್ಷಕರಾಗಲು ನೀವು ಸ್ಟಡಿಯನ್ನು ಮಾಡ್ತಿದ್ದೀರಲ್ಲ, ಅವರು ಮತ್ತಷ್ಟು ಸ್ಟಡಿಯನ್ನು ಚುರುಕುಗೊಳಿಸಿ ಅಂತ ಹೇಳ್ತಾ, ಈ ಒಂದು ಮಾಹಿತಿ ನಿಮಗೇನಾದರೂ ಇಷ್ಟವಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನನ್ನು ಆನ್ ಮಾಡಿಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು.